ಬ್ಯಾಕ್ಲಾಗ್ ಇಪ್ಪತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತು ಆರು ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಹತ್ತೊಂಬತ್ತು ಸಾವಿರದ ಆರುನೂರ ಅರವತ್ತೈದು ಹುದ್ದೆಗಳನ್ನು ಭರ್ತಿ ಮಾಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಮತ್ತು ಉಳಿದಂಥದ್ದು ಒಂಬೈನೂರ ಹದಿನಾರು ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ, ಬಾಕಿ ಇದೆ ಅಂತೇಳಿ ಕೊಟ್ಟಿದ್ದಾರೆ. ಮತ್ತು ಉಳಿದಂಥದ್ದು ಏಳುನೂರ ತೊಂಬತ್ತೈದು ಹುದ್ದೆಗಳು ಏನು ಭರ್ತಿ ಮಾಡಲಿಕ್ಕೆ ವಿನಾಯಿತಿ ಕೋರ್ತಾರ. ಯಾಕಂದ್ರೆ ಆರ್ಥಿಕ ಮುಗ್ಗಟ್ಟು ಸುಮಾರು ಇಪ್ಪತ್ತಾರು ಇಲಾಖೆಗಳು ಇದನ್ನ ವಿನಾಯಿತಿ ಕೋರಿ ಮಾಡ್ತಾರೆ. ಆರ್ಥಿಕ ಮುಗ್ಗಟ್ಟು ಯಾಕೆ ಬರ್ತದೆ? ಎಲ್ಲೋ ಈ ಜನರಲ್ ರಿಕ್ರೂಟ್ಮೆಂಟ್ ಇದ್ದಾಗ ಯಾವುದು ಆರ್ಥಿಕ ಮುಗ್ಗಟ್ಟು ಬರೋದಿಲ್ಲ.
ಎಲ್ಲಿ ಹೊರಟದು?
ಎಸ್ ಸಿ ಎಸ್ ಟಿ backlog ತುಂಬಬೇಕಂತಂದ್ರೆ ಇವ್ರಿಗೆ ಆರ್ಥಿಕ ಮುಗ್ಗಟ್ಟು ಬರ್ತದ, ಕೇಡರ್ ಚೇಂಜ್ ಮಾಡುವಂಥದ್ದು ಬರ್ತದ. ಸನ್ಮಾನ್ಯ ಅಧ್ಯಕ್ಷರೇ, ಅದಕ್ಕೆ ಎಸ್ ಸಿ ಎಸ್ ಟಿ ತುಂಬುವಾಗ ಮಾತ್ರ ಇವ್ರಿಗೆಲ್ಲಾನು ಕೂಡ ಈ ಆರ್ಥಿಕ ಮುಗ್ಗಟ್ಟು ಬರುವಂಥದ್ದು, ಈ ಕೇಡರ್ ಚೇಂಜ್ ಮಾಡುವಂಥದ್ದು, ಇದು ಸಂವಿಧಾನ ಬಾಹಿರವಾದಂಥದ್ದು. ಇವತ್ತು ನಾನು ಇದು ಇವತ್ತು ನಾನು ಉತ್ತರ ಕೇಳಿದ್ದು ಬರೇ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಬ್ಯಾಕ್ಲಾಗ್ ಬಗ್ಗೆ ಮಾತ್ರ ಕೇಳಿದ್ದೀನಿ. ಇನ್ನು social welfare actually nodal agency, ತಾವೇನಾದರೂ ನಿಮ್ದೇನು ಮಂತ್ರಿಗಳು ಮಂತ್ರಿಗಳು ಕ್ಯಾಬಿನೆಟ್ ಸಬ್ ಕಮಿಟಿಗೆ ಏನಾದರೂ ನಿಮ್ಮ ಇದೇನಿದೆ ಪ್ರಮೋಷನಲ್ ಬ್ಯಾಕ್ಲಾಗ್ ಕೂಡ ಅದು ತರಿಸ್ಕೊಂಡ್ರೆ ಬಹುಶಃ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅವನು ಯಾವ ಕೂಡ ತುಂಬಿಲ್ಲ. ಉದಾಹರಣೆಗೆ ಇವತ್ತು ನಮ್ಮ ಇಲಾಖೆ, ನಮ್ಮ ಏನು ಸ್ಲಮ್ ಬೋರ್ಡ್ ಕ್ಲಿಯರೆನ್ಸ್ ಬೋರ್ಡ್ ತೆಗೆದುಕೊಂಡಾಗ ಅಲ್ಲಿ ಯಾವುದೂ ರೋಸ್ಟರ್ ಫಾಲೋ ಮಾಡಿಲ್ಲ, ಬ್ಯಾಕ್ಲಾಗ್ ಮಾಡಿಲ್ಲ.
ಆಯ್ತು, ಪ್ರಶ್ನೆ ಕೇಳಿ ಉತ್ತರ ಕೊಡ್ಲಿ.
ಅಲ್ಲ, ನಾನು ಕ್ಲಿಯರ್ ಕಟ್ ಹೇಳ್ಬಿಡ್ತೀನಿ.
ಯಾರು ಹೇಳಿ ಏನು?
ಇವರಿಗೆ ಎಸ್ ಸಿ ಎಸ್ ಟಿ backlog ತುಂಬಬೇಕಾದ್ರೆ ಆರ್ಥಿಕ ಮುಗ್ಗಟ್ಟು ಬರ್ತದ, ಬೇರೆ ಬೇರೆ ಇದೆಲ್ಲ ಅಧಿಕಾರಿಗಳ ಒಂದು ಮನಸ್ಥಿತಿ, ಅವರೆಲ್ಲ ಒಂದ್ ಕಡೆ ಅವ್ರ ನಿರ್ಲಕ್ಷ್ಯ, ಇವನ್ನೆಲ್ಲ ಕೂಡ ಮಾಡಿ ಯಾಕೆ ಬೇರೆ ಇಲಾಖೆಗೆ ಕೊಡ್ಬೋದಲ್ಲ, ಬೇರೆ ಇಲಾಖೆಗೆ ಅದನ್ನೇ ಅದಕ್ಕೆ ಇದ್ದಂತ ಬೇರೆ ಇಲಾಖೆಯಲ್ಲಿ ಅದನ್ನ ಟ್ರಾನ್ಸ್ಫರ್ ಬ್ಯಾಕ್ಲಾಗ್ ತುಂಬಿಟ್ಟು ಬೇರೆ ಅದನ್ನ ಕೊಡ್ಬೋದಲ್ಲ.
ಆಯ್ತು,
ಇದನ್ನ ಇದು ಕಾನೂನು ಬಾಹಿರವಾಗಿ ಇದು ಯಾರ್ಯಾರು ಸುಮಾರು ನೀವೇನು ಇಪ್ಪತ್ತಾರು ಇಲಾಖೆಗಳು ಇವರೆಲ್ಲರೂ ಕೂಡ ಕೊಟ್ಟಿದ್ದಾರೆ, ಇವನ್ನೆಲ್ಲ ಕೂಡ ಇದನ್ನ ಎಕ್ಸಂಪ್ಷನ್ ಕೊಡ್ರಿ ಅಂತೇಳಿ ಬಹುಶಃ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕಂತೇಳಿ ನಾನು ಈ ಒತ್ತಾಯ ಮಾಡ್ತೀನಿ.
ಓಕೆ.
ಖಂಡಿತವಾಗಿ ಕೂಡ ಇದಕ್ಕೆ ಅವಕಾಶ ಕೊಡಬಾರ್ದು. ಈ ರೀತಿ ಬ್ಯಾಕ್ಲಾಗ್ ಹುದ್ದೆಗಳು ಯಾವಾಗೂ ಕೂಡ ನೆಗ್ಲೆಕ್ಟೆಡ್.
ಉಪಾಧ್ಯಕ್ಷರೇ, ಮಾನ್ಯ ಶಾಸಕರ ಕಳಕಳಿ ಅರ್ಥ ಆಗಿದೆ. ನಾನು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಐದನೇ ಜನವರಿ ತಿಂಗಳಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿನಲ್ಲಿ ಎಲ್ಲ ವಿಷಯವನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿದ್ದೀನಿ. ಸೊ ಅವ್ರು ಏನು ವಿನಾಯಿತಿ ಕೇಳ್ತಾ ಇದ್ದಾರೆ, ಬೇರೆ ಬೇರೆ ಕಾರಣಕ್ಕೆ ಮುಚ್ಚೋಗಿದ್ದಾವೆ, ಅವರು ನಡ್ಸಕ್ಕಾಗ್ತಿಲ್ಲ ಗ್ರಾಂಟ್ ಇನ್ ಏಡ್ಗಳು ಅಂತೇಳಿ. ಅವರು ಎಂ ಎಸ್ ಐಲಿ ಕ್ಲೋಸ್ ಆಗಿದೆ, ಆ ಕಡೆ ಅವರು ಕೇಳ್ತಾ ಇದ್ದಾರೆ. ಸರ್ಕಾರ ಏನೋ ಅವ್ರು ಕೇಳಿದಕ್ಕೂ ಒಪ್ಕೊಂಡಿಲ್ಲ.
ಅದಕ್ಕೆ ಕಾ ಬ್ಯಾಕ್ಲಾಗ್ ಹುದ್ದೆನೇ ಬೇರೆ, ಇವೇ ಬೇರೆ ಅಂತ ಹೇಳಿ ಅವರು ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಅಂತ ಹೇಳಿ ನಾವು ಚರ್ಚೆ ಮಾಡಿದ್ದೀವಿ. ಕ್ಯಾಬಿನೆಟ್ ಸಬ್ ಕಮಿಟಿ ಆದಮೇಲೆ ಕ್ಯಾಬಿನೆಟ್ಗೆ ಇದನ್ನೆಲ್ಲ ಇಡ್ತೀವಿ. ಮತ್ತು ಇನ್ನೂ ಹುದ್ದೆಗಳು ಖಾಲಿ ಇದ್ರೆ ಹುಡುಕಬೇಕು ಅಂತೇಳಿ ಐದು ತಂಡ ಮಾಡಿದ್ದೀವಿ ರಾಜ್ಯಾದ್ಯಂತ. ಎಲ್ಲ ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯಗಳು, ಇತರ grant in aid institutions, public undertaking ಎಲ್ಲ ಹುಡುಕಿ ನಿರ್ದಿಷ್ಟವಾಗಿ ರಾಜ್ಯಾಂಗಬದ್ಧವಾಗಿ ಕೊಡಲೇಬೇಕಾದಂಥ ಹುದ್ದೆಗಳನ್ನ ಉದ್ದೇಶಪೂರ್ವಕವಾಗಿ ನಿರಾಕರಣೆ ಮಾಡಿದ್ರೆ ಅದನ್ನು ಒಂದನ್ನು ಬಿಡದೆ ಹುಡುಕಿ ಅಂತೇಳಿ ಐದು ತಂಡ ಮಾಡಿ ಬಿಟ್ಟಿದ್ದೀವಿ.
ಮಾತಾಡ್ಬೋದಾ? ನಾ ನಾ ಮಾತಾಡ್ಬೋದಾ? ಅಲ್ಲಲ್ಲ, ನೀವು ಆದಮೇಲೆ.
ಮಾನ್ಯ ಸದಸ್ಯರ ಕಾಳಜಿ ಅರ್ಥ ಆಗಿದೆ. ಈವನ್ ಪ್ರಮೋಷನಲ್ ಹುದ್ದೆಗಳಿಗೆ ಡಿನೇ ಮಾಡಿದ್ರೆ ಸ್ವತಃ ಮುಖ್ಯಮಂತ್ರಿಗಳೇ ಚೀಫ್ ಸೆಕ್ರೆಟರಿ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ನಾನು ಮುಖ್ಯಮಂತ್ರಿಗಳು ಒಂದು ಮೀಟಿಂಗ್ ಮಾಡಿ ಇಲ್ಲ ಸಂಬಂಧಪಟ್ಟಂತ ಇಲಾಖೆ ಮುಖ್ಯಸ್ಥರಿಗೆ ಡೈರೆಕ್ಷನ್ ಕೊಡಿ, ಆ ಥರ ಏನಾರು ಮಾಡಿದ್ರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ಳಿ ಅಂತೇಳಿ ಆ, ಸೂಚನೆ ಕೊಟ್ಟಿದ್ದಾರೆ. ಅದನ್ನು ನಾವು ಕ- ಕ- ಯಾವುದೇ ಸಂವಿಧಾನಬದ್ಧ ಅವಕಾಶಗಳನ್ನು ವಂಚನೆ ಮಾಡಲಿಕ್ಕೆ ನಮ್ಮ ಸರ್ಕಾರ ಅವಕಾಶ ಕೊಡೋದಿಲ್ಲ. ಮತ್ತು ಏನು ವಿನಾಯಿತಿ ಕೇಳಿದ್ದಾರೆ, ಅವ್ರು ಕೇಳಿದ್ದಾರೆ, ಆದರೆ ಕ್ಯಾಬಿನೆಟ್ ಸಬ್ ಕಮಿಟಿ ಇದನ್ನೆಲ್ಲ ವ್ಯೂ ಮಾಡಿ ಕ್ಯಾಬಿನೆಟ್ ಮುಂದೆ ತಂದಿಡ್ತೀವಿ. ಸೊ ಅದಾದಮೇಲೆ ಇವನ್ನೆಲ್ಲ ತುಂಬಲಿಕ್ಕೆ ಕ್ರಮ ತಗೊಳ್ಳಿ.
ಅಲ್ಲ, ಈಗ ಕ್ಯಾಬಿನೆಟ್ಗೆ ತಮಗೆ ಇದನ್ನ ಎಕ್ಸಂಪ್ಷನ್ ಕೊಡ್ಬೇಕಂತೇಳಿ ಯಾರು ತಂದಿದಾರಲ್ಲ.